ಮಾತೆರೆಲ್ಲ ನಮಸ್ತೆ. ಒಂದೇ ಬರ್ಪಿನ ತಾರೀಕು ಪದಿಮೂಜಿ ಪದಿನೈದು ಮುಟ್ಟ ಶ್ರೀ ಬ್ರಹ್ಮಮುಗೇರ ಮಹಾಂಕಾಳಿ ದೇವಸ್ಥಾನ ಏರಾಡಿ ಮೂಡು ಮಾರ್ನಾಡು ಮುಲ್ಪದ ವಾರ್ಷಿಕ ನೇಮೋಚ್ಚಯ ನಡಪರುಂಡು. ಸೊ ಮಾತ ಊರ ಪರ ಊರ ಮಾತ ಭಕ್ತೆರ್ಲ ಆಯ್ನಾತ್ ನೇಮೋತ್ಸವ ಬರುಡು.
ನಮ್ಮ ಶ್ರೀ ಮುಗೇರಕಲ ಮಾಂಕಾಳಿ ದೇವಸ್ಥಾನ ನೆತ್ತ ಜಾತ್ರೆದ ಆ, ಉತ್ಸವ ಅದು ಐತರೋಡು ಶುರುವಾಯಿನ ಅಂಗಾರೆ ಮುಟ್ಟುಂಡು. ಮಾತೆರ್ಲ ಬತ್ತದ ಸಾಕಾರ ಮಲ್ಪೊಡು ಎಂಕುಲು ಕಲತ್ತ ಪರವಾದ ಕೇನೊಂದುಲ್ಲ.
ಮಾತೆರ್ಲ ಬರೋಡು ಜಾತ್ರೆ, ಮಾತೆರ್ಲ ಬತ್ತು ಜಾತ್ರೆ.
ಬ್ರಹ್ಮಮುಗೇರ ಮಹಾಂಕಾಳಿ ದೇವಸ್ಥಾನ ನೆತ್ತ ಜಾತ್ರೋತ್ಸವ ಮಾತೆರ್ಲ ಪ್ರತಿಯೊರಿಲ ಇಲ್ಲಾಡ್ದು ಮಾತೆರ್ಲ.
ಮಾತೆರ್ಲ ಬರಡು.
ಮಾತೆರ್ಲ ಬರೋಡು ಅವೇ.
ಮಾತೆರ್ಲ ಬರಡು.
ಮಾತೆರ್ಲ ಜಾತ್ರೆ ಬರೋಡು.
ಕಲತ ಕೋಲಗು ಮಾತೆರ್ಲ ಬಲೆ.
ಮಾತೆರ್ಲ ಬಲೆ ಎಲ್ಲ ಜಾತ್ರೆ.
ಮಾರನ ಜಾತ್ರೆ ಮಾತೆರ್ಲ ಬರೋಡು.
ಮಾತೆರ್ಲ ಜಾತ್ರೆಗೆ ಬರೋಡು.
ಮಾತೆರ್ಲ ಜಾತ್ರೆ ಬರೋಡು.
ಮಾತೆರ್ಲ ಜಾತ್ರೆ ಬರೋಡು.
ಮಾತೆರ್ಲ ಜಾತ್ರೆ ಬರೋಡು.
ಜಾತ್ರೆ ಬರೋದು.
ಮಾತೆರ್ಲ ಬರೋಡು.
ಮಾತೆರ್ಲ ಬರೋಡು.
ಮಾತೆರ್ಲ ಬರೋಡು.
ಮಾತೆರ್ಲ ಬರೋಡು.
ಮಣ್ಣದ ಕಾರ್ಣಿಕ ಎಡ್ಮುರ ಸತ್ಯೋಲೆ ಭೂಮಿದ ಪುತ್ರೆ.